Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು Egg Lollipop ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡ್ತೀವಿ ಅಂತ ಬನ್ನಿ, ನಮ್ಮನೇಲಿ ಯಾವ ಥರ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. ಇಲ್ಲಿ ಮೂರು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ಎಗ್ಗನ್ನ. ಇದನ್ನು ಫಸ್ಟು ನಾವು ಗ್ರೇ ಹಿಂಗೆ ತುರ್ಕೋಬೇಕು ತುರ್ಕೋಬೇಕು ಚಿಕ್ಕ ಚಿಕ್ಕದಾಗಿ. ಇದರಲ್ಲಿ ಇದರಲ್ಲಿ ನೋಡಿ, ಈ ಥರ ತುಂಬ ಟೇಸ್ಟಿಯಾಗಿರ್ತದೆ. ಮಕ್ಳಿಗಂತೂ ತುಂಬ ತುಂಬ ಇಷ್ಟ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ಮಕ್ಳಿಗೆ ಕೊಡಿರಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೈಡ್ ಡಿಶ್ಗೂ ತುಂಬ ತುಂಬ ಚೆನ್ನಾಗಿರ್ತದೆ, ಸ್ನ್ಯಾಕ್ಸ್ ಥರ. ಈ ಥರ ಫುಲ್ಲು ಚಿಕ್ಕ ಚಿಕ್ಕದಾಗಿ ತುರ್ಕೋಬೇಕು ಇದನ್ನು. ಈ ಥರ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ತುರಿದು ಇಟ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮಸಾಲೆ ಸೇರ್ಸೋದ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ದೊಡ್ಡ ಈರುಳ್ಳಿ, ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿ ಕೊತ್ತಂಬರಿ ಸೊಪ್ಪು, ಇದು ಹಸಿಮೆಣ್ಸಿನ್ಕಾಯಿ ಇಷ್ಟು. ಖಾರಕ್ಕೆ ನಾವು ನೋಡ್ಕೊಂಡು ಹಾಕ್ಕೋಬೇಕು ಖಾರನ. ಅರಶಿನ ಪುಡಿ, ಇಟ್ಟು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ಆದರೆ ಮಕ್ಕಳೇನಾರ ಖಾರ ಆದರೆ ತಿನ್ನೋದಿಲ್ಲ, ಅದಕ್ಕೆ ಸ್ವಲ್ಪ ನೋಡಿ ಹಾಕ್ಕೋಬೇಕು. ನನ್ನ ಮಗಳಂತೂ ಖಾರ ತಿನ್ನೋದಿಲ್ಲ, ಅದಕ್ಕೆ ನಾನು ಕಡಿಮೆ ಹಾಕೋತಾ ಇದ್ದೀನಿ. ಕಾಲು ಸ್ಪೂನಷ್ಟು ಗರಂ ಮಸಾಲ, ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಸ್ಪೂನಷ್ಟು ಮೈದಾ ಹಾಕೋತಾ ಇದ್ದೀನಿ. ಒಂದು ಕಾರ್ನ್ಫ್ಲೋರು, ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಆದರೆ ತೆ ಕಡಿಮೆ ಮಾಡೋಕ್ಕಾಗೋದಿಲ್ಲ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರೇನು ಹಾಕೋಕ್ಕೆ ಬೇಕಾಗಿರೋದಿಲ್ಲ. ಅಲ್ಲಿ ಎಗ್ಗಲ್ಲೇ ಸ್ವಲ್ಪ ನೀರು ಇರ್ತದಲ್ಲ, ಅದನ್ನ ಅದನ್ನೇ ಉಂಡೆ ಕಟ್ಕೋಬೇಕು ನಾವು, ನೀರು ಸೇರಿಸೋ ಹಾಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದೇ ಉಂಡೆ ಆಗುತ್ತೆ. ನೀರು ಸೇರಿಸಿದ್ರೆ ಉಂಡೆ ಕಟ್ಟೋಕ್ಕಾಗೋದಿಲ್ಲ. ಏನು ರುಚಿ ಇರ್ತದೆ ಗೊತ್ತಾ, ಇದು ತುಂಬ ಟೇಸ್ಟಿ ಇರ್ತದೆ. ನಾನು ನಾನು ಕೆಲಸ ಮಾಡೋ ಮನೇಲಿ ಆ ಮಕ್ಳಿಗೆ ಮಾಡಿಕೊಟ್ಟಿದ್ದೆ, ತುಂಬ ರುಚಿ ಇತ್ತು. ಅದಕ್ಕೆ ನಮ್ಮನೇಲಿ ಟ್ರೈ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಇವಾಗ ಕ್ಲೀನಾಗಿ ಕೈ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇಷ್ಟಿಷ್ಟು ಉಂಡೆ ಸ ಕಟ್ಟಿದ್ರೆ ಸಾಕು. ಇಷ್ಟಿಷ್ಟು ಇಷ್ಟಿಷ್ಟು ಚಿಕ್ಕ ಚಿಕ್ಕ ಉಂಡೆನೇ ಹಾಕಬೇಕು, ಯಾಕೆ ಎಣ್ಣೆ ಆಯಿಲಲ್ಲಿ ಬೈ ಬೇಯಬೇಕಲ್ಲ ಅದು. ನೋಡಿ, ಇಷ್ಟಿಷ್ಟು ದಪ್ಪ ಸಾಕು. ನೋಡಿ, ಹದಿನಾರು ಉಂಡೆ ಮಾಡಿಟ್ಟಿದ್ದೀನಿ ಈ ಸೈಜ್. ಮೂರು ಮೊಟ್ಟೆ ತೊಗೊಂಡಿದ್ದೆ, ಎರಡು ದೊಡ್ಡ ಆನಿಯನ್ ತೊಗೊಂಡಿದ್ನಲ್ಲ ಚಿಕ್ಕ ಚಿಕ್ಕದಾಗಿ, ಹದಿನಾರು ಉಂಡೆ ಆಗಿದೆ. ಈಗ ಎರಡು ಮೊಟ್ಟೆನ ಇದನ್ನ ಬೀಟ್ ಮಾಡಿಟ್ಕೋಬೇಕು.
ಇದು ಬಂದು ಇದನ್ನ ಒಳಗಡೆ ಅದ್ಬಿಟ್ಟು ಫ್ರೈ ಮಾಡೋದು, ಬ್ರೆಡ್ ಗ್ರಾಮ್ ತೊಗೊಂಡು ಅಷ್ಟೆ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಪೌಡ್ರು. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಈ ಥರ. ಉಪ್ಪು ಉಪ್ಪು ಕರಗೋ ತನಕ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಅದನ್ನು. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿ ಜೊತೆ ನಾನು ಬ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಬೆಲ್ಲೈಕನ್ನು ಪ್ರೆಸ್ ಮಾಡೋದು ಮರ ಮರಿಬೇಡಿ, ಯಾಕಂದರೆ ನಾವು ಹಾಕುವಂಥ ವೀಡಿಯೋ ನೀವು ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಹಾಕುವಂಥ ವೀಡಿಯೋ ನಿಮಗೆ ಫಸ್ಟ್ ತಲುಪುತ್ತೆ. ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಆವಾಗ ಬೆಲ್ಲೈಕ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಗ್ರಾಮ್ ರೆಡಿಯಾಗಿದೆ. ಮಾಮೂಲಿ ಬ್ರೆಡ್ಡೇ ನಾನು ಪುಡಿ ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ಈ ಥರ ಈ ಥರ ಪುಡಿ ಪುಡಿ ಮಾಡಿ ಇಟ್ಕೊಂಡು, ಮಾಮೂಲಿ ಬ್ರೆಡ್ ನಾವು ತ ಅಂಗಡಿಯಿಂದ ತರ್ತೀವಲ್ಲ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಇವಾಗ ಆಯಿಲ್ ಹಾಕ್ಕೊಳ್ಳೋದು, ಆಯಿಲ್ ಹಾಕ್ಕೋಬೇಕು ಇದಕ್ಕೆ. ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೋಬೋದು. ಇದು ಮತ್ತೆ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ. ಚಿಕನ್ ಆದರೆ ಯೂಸ್ ಮಾಡೋಕ್ಕಾಗೋದಿಲ್ಲ. ನೋಡಿ, ಇವಾಗ ಈ ಥರ ಉಂಡೆ ತ ಉಂಡೆ ತಗೊಂಡು ಈ ಥರ ಈ ಥರ ಮಾಡಿಕೊಂಡು ಈ ಥರ ಉಳ್ ಉರುಳಿಸ್ಬೇಕು ಈ ಥರ. ನೋಡಿ ಎಷ್ಟೆಷ್ಟು ದಪ್ಪ ಬರುತ್ತೆ ನೋಡಿ. ಇಷ್ಟೇ ಇಷ್ಟು ಹಾಕಿ ಆಯಿಲ್ಗೆ ಹಾಕೋದಷ್ಟೇ, ಇನ್ನೇನು ದೊಡ್ಡ ಕೆಲಸ ಏನಿಲ್ಲ. ಇದು ತುಂಬ ಈಸಿಯಿಂದ ಮಾಡ್ಕೋಬೋದು, ಅಷ್ಟೇ ರುಚಿ ಇರ್ತದೆ. ನೋಡಿ, ಹಾಗೆ ಎಲ್ಲ ಮಾಡಿಡ್ತೀನಿ. ಇದೇನಾದರೂ ಮಿಕ್ಕಂಡ್ರೆ ಎಗ್ಗು ನಾವು ಇದು ಆಮ್ಲೆಟ್ ಮಾಡ್ಕೋಬೋದು. ನೋಡಿ, ಎಲ್ಲನೂ ಇದೇ ಥರ ಮಾಡಬೇಕು. ಬಿಸಿಯಾಗಿದೆ. ಈಗ ಮೀಡಿಯಮ್ ಫ್ಲೇಮ್ ಮಾಡ್ತಾಯಿದ್ದೀನಿ. ಜಾಸ್ತಿ ಹೈ ಫ್ಲೇಮ್ ಇಟ್ಕೋಬಾರ್ದು, ಸೀದೋಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಷ್ಟೆ. ಹಾಕಿದ ತಕ್ಷಣ ತಿರುಗಿಸ್ಬಾರ್ದು.
ನಮ್ಗೆ ಎಷ್ಟು ಬೇಕಷ್ಟೇ ಉಂಡೆ ಹಾಕ್ಕೊಂಡು ಇದು ಮಾಡಬೇಕು. ಜಾಸ್ತಿ ಆದರೆ ತಿರುಗಿಸೋದು ಕಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. Wow, super. ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ನಾನು ಅವಳಿಗೆ ಮಾ ಅವಳಿಗೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬರ್ತಾಯಿದೆ. ಎಲ್ಲ ಉಂಡೆನೂ ಇದೇ ಥರ ಮಾಡಬೇಕು. ಈ ಕಲರ್ ಬರಬೇಕು. ಈ ಕಲರ್ ಜಾಸ್ತಿ ಜಾಸ್ತಿ ಫ್ರೈ ಮಾಡಬಾರ್ದು, ಟೇಸ್ಟ್ ಬೇರೆ ಥರ ಬಂದ್ಬಿಡ್ತದೆ. ಇಷ್ಟು ಫ್ರೈ ಮಾಡಿದ್ರೆ ಸಾಕು. ನೋಡಿ ಯಾವ ಥರ ಬೇಯ್ತಾವೆ. ದೊಡ್ಡ ಬಾಣಲಿ ಆದರೆ ಜಾಸ್ತಿ ಫುಲ್ಲಾಗಿ ಒಂದೇ ಸಲ ಹಾಕ್ಬೋದು. ಸುಮ್ಮನೆ ಆಯಿಲ್ ಯಾಕೆ ವೇಸ್ಟ್ ಮಾಡೋದು ಅಂತ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋದು. ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು. ನಾವು ಸೇಮ್ ಜಾಮೂನ್ ಯಾವ ಥರ ಹಿಂಗೆ ತಿರುಗಿಸ್ತಾ ಇರ್ತೀವಿ ಅದೇ ಥರ ಅವಾಗವಾಗ ತಿರುಗಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ಬ್ರೆಡ್ ಗ್ರಾಮ್ ಏನಾರು ತೊಗೋಬೇಕಾದ್ರೆ ಸಾಲ್ಟದ್ದು ತೊಗೊಳ್ಳಿ, ಸ್ವೀಟ್ ತೊಗೋಬೇಡಿ, ಸ್ವೀಟ್ ಸ್ವೀಟ್ ಬಂದ್ಬಿಡ್ತದೆ. ಆದಷ್ಟು ಉಪ್ಪುದು ಉಪ್ಪು ಬ್ರೆಡ್ ಬರುತ್ತಲ್ಲ ಅದನ್ನು ತಗೋಬೇಕು. ಇಲ್ಲಾಂದರೆ ಪೌಡ್ರೇ ಸಿಗುತ್ತೆ, ಬ್ರೆಡ್ ಗ್ರಾಮ್ ಅಂಗಡೀಲಿ ಸಿಗುತ್ತೆ, ಅದನ್ನು ತಗೊಂಡ್ರೂ ಪರವಾಗಿಲ್ಲ. ನೋಡಿ ಎಲ್ಲ ಕ್ಲಿಯರ್ ಆಯಿತು. ಎಲ್ಲ ಉಂಡೆನೂ ಫ್ರೈ ಮಾಡಿಬಿಟ್ಟೆ. ಈಗ ಈಗೇನೆ ಎಲ್ಲ ಒಂದು ಇನ್ನೂ ಎಗ್ ರೆಸಿಪಿಲಲ್ಲೇ ಬರ್ತೀನಿ. ಇನ್ನೂ ಯಾವ್ಯಾವ ಥರ ಎಗ್ಗಲ್ಲಿ ಯಾವ್ಯಾವ ಥರ ರೆಸಿಪಿ ರೆಸಿಪಿ ಮಾಡ್ಬೋದು ಅನ್ನೋದು ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಬರೀ ಎಗ್ ರೆಸಿಪಿನೇ ಹಾಕಬೇಕು, ಚೆನ್ನಾಗಿರುತ್ತೆ. ನೋಡಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಸಾಫ್ಟಾಗಿದೆ ನೋಡಿ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಒಂದು ಸಲ ಮಕ್ಳಿಗೆ ಮಾಡಿಕೊಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.